ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪ್ ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗೊಂದು ವೈಟ್ ಹೇರ್ ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ. ಮುಂಚೆ ಎಲ್ಲ 50-60 ವರ್ಷ ಆದಮೇಲೆ ಬರ್ತಾಯಿತ್ತು. ಬಿಳಿ ಕೂದಲು ಬಂದರೆ ಏಜ್ ಆಗಿದೆ ಅನ್ನೋರು. ಬಟ್ ಇವಾಗಂತೂ ತುಂಬ ಚಿಕ್ಕ ಏಜ್ಗೆ, ಚಿಕ್ಕ ಮಕ್ಳಿಗೆ ಕೂಡ ಇವಾಗ ವೈಟ್ ಹೇರ್ಸ್ ಬರ್ತಿದೆ. ಸೊ ವೈಟ್ ಹೇರ್ಸ್ಗೆ ಮೇಯ್ನ್ ಕಾರಣಗಳೇನೆಂದರೆ ವಾಯು ಮಾಲಿನ್ಯದಿಂದ ಬರ್ತಿದೆ, ಜೆನೆಟಿಕ್ಕಿಂದ ಬರ್ತಿದೆ, ಸ್ಟ್ರೆಸ್ಸಿಂದ ಬರ್ತಾ ಇದೆ, ಹಾಗೆ ರಾಸಾಯನಿಕ ಉತ್ಪನ್ನಗಳನ್ನು ನಮ್ಮ ಕೂದಲಿಗೆ ಬಳಸಿದಾಗ ಆಗುತ್ತೆ, ಹಾಗೆ ವಿಟಮಿನ್ಸ್ ಕೊರತೆ, ಥೈರಾಯ್ಡ್ ಇರೋರಿಗೆ ಬರುತ್ತೆ, ಧೂಮಪಾನ ಮಾಡೋರಿಗೆ ಬರುತ್ತೆ, ಹಾಗೆ ಹೇರ್ ಕೇರ್ ಮಾಡದೇ ಇದ್ದಾಗ ಬರುತ್ತೆ, ನಮ್ಮ ಒಂದು ಬ್ಯಾಡ್ ಲೈಫ್ ಸ್ಟೈಲಿಂದ ಬರುತ್ತೆ. ಇನ್ನೂ ಸುಮಾರು ಕಾರಣಗಳಿದೆ ಅಂತಲೇ ಹೇಳ್ಬೋದು. ನಾವು ವೈಟ್ ಹೇರ್ ಬಂದ ತಕ್ಷಣ ನಾವು ರಾಸಾಯನಿಕಗಳನ್ನ, ಹೇರ್ ಡೈ, ಮೆಹಂದಿ ಈ ಥರ ಸುಮಾರು ನಾವು ಬೇರೆ ಬೇರೆ ವಿಧಾನಗಳನ್ನು ನಾವು ಟ್ರೈ ಮಾಡ್ತಾ ಇರ್ತೀವಿ. ಬಟ್ ನಾವು ನ್ಯಾಚುರಲಾಗಿ ಕೂಡ ನಾವು ಹೇರ್ ಕಲರ್ನ ಮಾಡ್ಕೊಳ್ಬೋದು, ಅಂದರೆ ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬಹುದು. ನಾವು ನ್ಯಾಚುರಲ್ಲಾಗಿ ಮನೆಯಲ್ಲಿರುವಂಥ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಮಾಡೋದ್ರಿಂದ ಯಾವುದೇ ಒಂದು ಹೇರ್ ಡ್ಯಾಮೇಜು ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ನ್ಯಾಚುರಲ್ಲಾಗಿ ಮನೆಯಲ್ಲಿ ಸಿಗುವಂಥ ಕೆಲವೊಂದು ಪದಾರ್ಥಗಳನ್ನು ಬಳಸ್ಕೊಂಡು ಹೇಗೆ ನಾವು ಹೇರ್ ಡೈಗಳನ್ನ ಮಾಡ್ಕೊಳ್ಬೋದು ಅಂತ ನೋಡೋಣ. ಹೊಸಬ್ರೇನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ.
ವೇಸ್ಟ್ ಎಂದು ಎಸೆಯಬೇಡಿ, ಕ್ಷಣದಲ್ಲೇ ಬಿಳಿ ಕೂದಲನ್ನು ಕಪ್ಪಾಗಿಸಲು ಈ ಸಿಪ್ಪೆ ಸಾಕು. ಸೊ ಮನೆಯಲ್ಲಿ ಇರುವಂಥ ಪದಾರ್ಥ ನಾವು ವೇಸ್ಟ್ ಅಂತ ಬಿಸಾಡ್ತೀವಿ, ಇನ್ನು ಮುಂದೆ ಬಿಸಾಡೋಕೆ ಹೋಗಬೇಡಿ. ಒಂದು ಒಳ್ಳೆ ಬೆನಿಫಿಟ್ ನಮ್ಮ ಒಂದು ಹೇರನ್ನು, ವೈಟ್ ಹೇರ್ನ ಬ್ಲ್ಯಾಕ್ ಮಾಡ್ಕೊಳ್ಳೋದಕ್ಕೆ. ಅದು ಈರುಳ್ಳಿ ಸಿಪ್ಪೆ. ನಾವು ಈರುಳ್ಳಿಯನ್ನು ಮಾತ್ರ ಬಳಸ್ಕೊಂಡು ಸಿಪ್ಪೆಯನ್ನು ಬಿಸಾಡ್ಬಿಡ್ತೀವಿ, ಬಟ್ ಸಿಪ್ಪೆನಲ್ಲೂ ಕೂಡ ಹಲವಾರು ಪೋಷಕಾಂಶಗಳು ಇದೆ. ಇದು ನಮ್ಮ ಕೂದಲಿಗೆ, ನಾವು ಈರುಳ್ಳಿಯನ್ನು ಕೂದಲಿಗೆ ಆಲ್ಮೋಸ್ಟ್ ಉಪಯೋಗಿಸ್ತೀವಿ, ಏಕೆಂದರೆ ಏರ್ ಫಾಲನ್ನು ಕಂಟ್ರೋಲ್ ಮಾಡುತ್ತೆ, ಡ್ಯಾಂಡ್ರಫನ್ನು ಕಂಟ್ರೋಲ್ ಮಾಡುತ್ತೆ. ಈರುಳ್ಳಿ ರಸವನ್ನು ನಾವು ಉಪಯೋಗಿಸ್ತೀವಿ ಕೂದಲಿಗೆ. ಬಟ್ ಸಿಪ್ಪೆ ಕೂಡ ನಮ್ಮ ಒಂದು ಕೂದಲಿಗೆ ತುಂಬಾ ಬೆನಿಫಿಟ್ ಇದೆ. ಅದನ್ನು ಹೇಗೆ ನಾವು ಅದನ್ನು ಯೂಸ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡು ಸಿಪ್ಪೆನ ತೊಗೊಂಡಿದ್ದೀನಿ. ಎರಡೂ ಕೂಡ ನಮ್ಮ ಬಿಳಿ ಕೂದಲನ್ನು ಕಪ್ಪು ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಇದರಲ್ಲಿ ಮೂರು ರೀತಿಯಲ್ಲಿ ನಾನು ತೋರಿಸಿದ್ದೀನಿ ಯಾವ ರೀತಿ ನಾವು ಯೂಸ್ ಮಾಡ್ಕೊಳ್ಬಹುದು ಅಂತ. ಮೊದಲನೇದಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆಯನ್ನು ನಾವು ಈರುಳ್ಳಿಯಿಂದ ತೆಗೆದ ತಕ್ಷಣವೇ ನಾವು ಮಾಡ್ಕೊಳ್ಬಾರ್ದು, ಸ್ವಲ್ಪ ಒಣಗಿಸ್ಕೊಳ್ಬೇಕು, ಅದು ಡ್ರೈ ಆಗಬೇಕು. ಸೊ ಡ್ರೈ ಆದಮೇಲೆ ಅದನ್ನು ಒಂದು ಕಬ್ಬಿಣದ ಬಾಣಲಿ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಬೇರೆ ಯಾವುದಿರುತ್ತೋ ನಿಮ್ಮ ಹತ್ರ ಆ ಬಾಣಲಿಯಲ್ಲಿ ಹಾಕ್ಕೊಂಡು ಅದು ಸ್ವಲ್ಪ ಬ್ಲ್ಯಾಕ್ ಆಗೋವರೆಗೂ, ಕಲರ್ ಚೇಂಜ್ ಆಗೋವರೆಗೂ ಅದನ್ನು ಹುರ್ಕೊಳ್ಬೇಕು. ಇದರಿಂದ ಏನು ಬೆನಿಫಿಟ್ ಅಂತ ಅಂದರೆ, ನೀವು ವೀಕ್ಲಿ 2 ಟೈಮ್ಸ್ ನೀವು ಹೇಗೆ ಹೇರ್ ಡೈ ಯೂಸ್ ಮಾಡ್ತೀರೋ ಆ ಥರ ನೀವು ಯೂಸ್ ಮಾಡ್ಕೊಳ್ಬಹುದು. ಜೊತೆಗೆ ನಾನು ನಿಮಗೆ ಇಲ್ಲಿ ಒಂದು ಹೇರ್ ಆಯಿಲನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಕೂಡ ನಿಮ್ಮ ಹೇರ್ ಬ್ಲ್ಯಾಕ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಒಂದ್ಸಲಿ ವೈಟ್ ಹೇರ್ ಆಯಿತು ಅಂದರೆ ಫ್ರೆಂಡ್ಸ್, ಖಂಡಿತ ನಾವು ಪರ್ಮನೆಂಟಾಗಿ ಬ್ಲ್ಯಾಕ್ ಮಾಡ್ತೀವಿ ಅಂತಂದರೆ ಅದು ಸುಳ್ಳು. ಏನಿದ್ರೂ ಇನ್ಸ್ಟೆಂಟಾಗಿ ನಾವು ಬ್ಲ್ಯಾಕ್ ಮಾಡ್ಕೊಳ್ಬಹುದು ಹೊರ್ತು ನಾವು ಇಲ್ಲಾಂದರೆ ಆ ವೈಟ್ ಹೇರ್ಸ್ ನಮಗೆ ಬಿದ್ದು ನೆಕ್ಸ್ಟು ಹುಟ್ಟೋ ಅಂಥ ಕೂದಲು ನಾವು ಬಿಳಿ ಕೂದಲ ಕಪ್ಪು ಕೂದಲಾಗಿ ನಾವು ಕನ್ವರ್ಟ್ ಮಾಡ್ಕೊಳ್ಬೋದೇ ಹೊರ್ತು ನಾವು ಇರೋ ವೈಟ್ ಕೂದಲನ್ನು ಶಾಶ್ವತವಾಗಿ ಕಪ್ಪು ಮಾಡ್ಕೊಳ್ತೀವಿ ಅನ್ನೋದಂತೂ ಖಂಡಿತ ಸುಳ್ಳು.
ಸೊ ಅದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದು ಆದಮೇಲೆ ಸೊ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಅದು ಪೇಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಜರಡಿ ಹಿಡಿದ್ಬಿಟ್ಟು ಇಟ್ಕೊಳ್ಳಿ. ಏಕೆಂದರೆ ತುಂಬ ತರಿ ತರಿಯಾಗಿದ್ದರೆ ನಮಗೆ ಕೂದಲಿಗೆ ಅಪ್ಲೈ ಮಾಡೋದಕ್ಕೆ ಅಷ್ಟು ಕಂಫರ್ಟಬಲ್ ಇರೋದಿಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಸ್ಟ್ರೈನ್ ಮಾಡಿಬಿಟ್ಟು ಒಂದು ಬಾಕ್ಸನಲ್ಲಿ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ನೀವು ಯಾವಾಗ ಬೇಕು ಅವಾಗ ಯೂಸ್ ಮಾಡಬಹುದು. ಸೊ ನಾನು ಮೊದಲನೇದಾಗಿ ಈ ಥರ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಟ್ಕೊಂಡಿದ್ದಾದಮೇಲೆ ಇದು ಹರ್ಬನ್ ಹೇರ್ ಆಯಿಲು, ಮನೆಯಲ್ಲೇ ಮಾಡಿರುವಂಥದ್ದು. ಇದನ್ನೇ ಯೂಸ್ ಮಾಡಿ, ಇಲ್ಲಾಂದರೆ ನೀವು ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಬೋದು, ಸ್ವಲ್ಪ ಹರಳೆಣ್ಣೆ ಕೂಡ ಯೂಸ್ ಮಾಡ್ಬೋದು. ಈ ಹರ್ಬನ್ ಹೇರ್ ಆಯಿಲ್ನ ಹೇಗೆ ರೆಡಿ ಮಾಡೋದು ಅಂತ ಆಲ್ರೆಡಿ ನನ್ನ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ, ನನ್ನ ಲಿಂಕ್ ಕೂಡ ನಾನು ಹಾಕಿರ್ತೀನಿ. ಸೊ ಇದು ಕೂಡ ನಮ್ಮ ಹೇರ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ, ಜೊತೆಗೆ ಕೂದಲು ಬ್ಲ್ಯಾಕ್ ಮಾಡೋದಕ್ಕೆ, ಹಲವಾರು ಕೂದಲಿನ ಸಮಸ್ಯೆಗೆ ಇದು ಒಂದು ಹೇರ್ ಆಯಿಲು ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಒಂದು ಸ್ಪೂನಷ್ಟು ಅದು ಪೌಡರ್ನ ಹಾಕ್ಕೊಂಡು ಆ ಒಂದು ಕೊಬ್ಬರಿ ಎಣ್ಣೆಯಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕು. ಇದರಿಂದ ಏನಾಗುತ್ತೆ, ಆ ಈರುಳ್ಳಿ ಸಿಪ್ಪೆಲಿರೋ ಪೋಷಕಾಂಶಗಳು ಆ ಕೊಬ್ಬರಿ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ. ಏನಕ್ಕೆ ನಾನು ಈರುಳ್ಳಿ ಸಿಪ್ಪೆಯನ್ನು ತೊಗೊಂಡಿದ್ದೀನಿ, ನಿಮಗೆ ಡೌಟ್ ಬರ್ತಿರ್ಬೋದು ಇದೆಲ್ಲ ಫೇಕ್ ಅಂತ. ಏನಿಲ್ಲ, ಈರುಳ್ಳಿ ಸಿಪ್ಪೆ ಬೆಳ್ಳುಳ್ಳಿ ಸಿಪ್ಪೆಯಲ್ಲಿ ಸಲ್ಫರ್ ಅನ್ನೋ ಒಂದು ಗುಣಲಕ್ಷಣಗಳು ಇರೋದ್ರಿಂದ ನೆತ್ತಿಯಲ್ಲಿ ರಕ್ತ ಪರಿಚಲನೆ ಚೆನ್ನಾಗಿ ಆಗುತ್ತೆ. ಹಾಗೆ ನೆತ್ತಿಯನ್ನು ಆರೋಗ್ಯವಾಗಿಡೋದಕ್ಕೆ ಸಹಾಯ ಮಾಡುತ್ತೆ. ನೆತ್ತಿಯ ಸರಿಯಾದ ರಕ್ತ ಪರಿಚಲನೆಯನ್ನು ಕಾಪಾಡಿಕೊಳ್ಳಲು ಹಾಗೂ ಕೂದಲಿನ ಆರೋಗ್ಯವಾಗಿಡಲು ಇದು ಎಲ್ಲರಿಗೂ ಕೂಡ ಉತ್ತಮ ಅಂತಲೇ ಹೇಳ್ಬೋದು. ಯಾರಿಗೂ ಕೂಡ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಇದನ್ನು ಬಳಸೋದ್ರಿಂದ ಕೂದಲಿನ ಹಲವಾರು ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ವೈಟ್ ಹೇರ್ಸ್ ಬ್ಲ್ಯಾಕ್ ಆಗೋದ್ರ ಜೊತೆ ಕೂದಲಿನ ಬೇರೆ ಪ್ರಾಬ್ಲಮ್ಸ್ ಕೂಡ ಸಾಲ್ವ್ ಆಗುತ್ತೆ. ಸೊ ಈ ಥರ ನಾವು ಬಾಯ್ಲ್ ಮಾಡಿ ಇಟ್ಕೊಂಡು ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಾವು ವೀಕ್ಲಿ 3 ಟೈಮ್ಸ್ ನಾವು ಇದನ್ನು ತಲೆಗೆ ಹಚ್ಚಿ ಒಂದು 1 ಅವರ್ ಬಿಟ್ಟರೆ ಸಾಕು. ಆದರೆ 5-10 ಮಿನಿಟ್ಸು ನಾವು ಚೆನ್ನಾಗಿ ಮಸಾಜ್ ಮಾಡಬೇಕು. ಅದರಿಂದ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನಾವು ಜಸ್ಟ್ ಅಪ್ಲೈ ಮಾಡಿದ್ರೆ ಅಷ್ಟು ಬೆನಿಫಿಟ್ ಸಿಗೋದಿಲ್ಲ. ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಹೇರ್ ವಾಶ್, ಮಾಮೂಲಿ ಯಾವುದು ಶಾಂಪು ಯೂಸ್ ಮಾಡ್ತೀರೋ ಅದೇ ಶಾಂಪೂಯಿಂದ ಹೇರ್ ವಾಶ್ ಮಾಡಿದ್ರೆ ಆಯಿತು. ಇದು ನಿಮಗೆ ಇನ್ಸ್ಟೆಂಟಾಗಿ ಕೂದಲು ಬ್ಲ್ಯಾಕ್ ಆಗೋದಿಲ್ಲ. ನೀವು ರೆಗ್ಯುಲರ್ ಬೇಸಲ್ಲಿ ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ result ಅನ್ನೋದು ಸಿಗುತ್ತೆ. ನೀವು ಇವತ್ತು ಹಚ್ಚಿ ಇನ್ನು ಅರ್ಧ ಗಂಟೆ result ಖಂಡಿತ ಸಿಗೋದಿಲ್ಲ ಇದು. ಬಟ್ ನಿಮಗೆ ರೆಗ್ಯುಲರ್ ಬೇಸಲ್ಲಿ ನೀವು ಯೂಸ್ ಮಾಡ್ತಾ ಹೋಗಬೇಕು. ಅಂದರೆ ಪೇಷನ್ಸ್ ಖಂಡಿತ ಬೇಕು. ಪೇಷನ್ಸ್ ಇಲ್ದಿರೋರು ಖಂಡಿತ ವೀಡಿಯೋಸ್ ನೋಡೋಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡಿಬಿಡಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆಯಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ವೈರಲ್ ಗುಣಲಕ್ಷಣಗಳು ಇರೋದ್ರಿಂದ ನಮ್ಮ ಒಂದು ಕೂದಲಿಗೆ ಆರೈಕೆಗೆ ತುಂಬಾ ಅಂದರೆ ಒಳ್ಳೆಯದು ಅಂತಲೇ ಹೇಳಬಹುದು. ನೀವು ಒಂದು ರೀತಿ ನೋಡಿದ್ರಿ, ಇದು ಒಂದು ರೀತಿ ಇನ್ಸ್ಟೆಂಟಾಗಿ ವೈಟ್ ಹೇರ್ಸ್ ಆಗಿರುತ್ತೆ, ಎಲ್ಲಾದರೂ ಫಂಕ್ಷನ್ಗೆ ಹೋಗ್ಬೇಕಿರುತ್ತೆ, ಆವಾಗ ನಮಗೆ ಅರ್ಜೆಂಟಾಗಿ ಹೇರ್ ಡೈ ಮಾಡೋದಕ್ಕಾಗಲ್ಲ. ಸ್ವಲ್ಪ ಕೂದಲು ವೈಟ್ ಆಗಿರುತ್ತೆ, ಎಲ್ಲೋ ಒಂದೆರಡು ಮೂರು ಕೂದಲುಗಳು ಮಾತ್ರ ವೈಟ್ ಆಗಿರುತ್ತೆ ಅನ್ನೋ ಟೈಮಲ್ಲಿ ಆ ಥರದವರು ಇದನ್ನು ಯೂಸ್ ಮಾಡಬಹುದು. ಒಂದು ಅರ್ಧ ಸ್ಪೂನಷ್ಟು ನಾನು ಆ ಒಂದು ಈರುಳ್ಳಿ ಸಿಪ್ಪೆ ಪೌಡರ್ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಆಲೋವೆರಾ ಜೆಲ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಯಾವಾಗ ಅಂದರೆ ಇದನ್ನು ಯಾವಾಗ ನಮಗೆ ಬೇಕೋ ಅವಾಗ ಮಾತ್ರನೇ ಕಲಸಿಟ್ಕೊಳ್ಬೇಕು. ಕಲಸಿ ಇಟ್ಟರೆ ಏನಾಗುತ್ತೆ, ಡ್ರೈ ಆಗಿಬಿಡುತ್ತೆ, ಯೂಸ್ ಮಾಡೋದಕ್ಕಾಗಲ್ಲ. ಜಸ್ಟ್ ನಾವು ಕೂದಲಿಗೆ ಅಪ್ಲೈ ಮಾಡಿದ್ರೆ ಆಯಿತು. ನೀವು ಇದಕ್ಕೆ ಆಲೋವೆರಾ ಹಾಕಿರೋದ್ರಿಂದ ನಿಮಗೆ ಎಣ್ಣೆ ಹಚ್ಚಿದಿರ ತಲೆಗೆಲ್ಲ ಅನ್ನೋ ಫೀಲ್ ಆಗೋದಿಲ್ಲ. ಸೊ ಲೈಟಾಗೇ ಇರುತ್ತೆ.
ಆರಾಮ್ಸೆಯಾಗಿ ನೀವು ಹೇರ್ ಡೈ ಬದಲಿಗೆ ಈ ರೀತಿ ಕೂಡ ಇನ್ಸ್ಟೆಂಟಾಗಿ ಬಳಸೋ ಅಂಥದ್ದು ನಾನು ಇದು ಹೇಳ್ತಾ ಇರೋದು. ಇನ್ಸ್ಟೆಂಟಾಗಿ ನೀವು ಇದನ್ನು ಟ್ರೈ ಮಾಡಬಹುದು. ಏನಂದರೆ ನೀವು ಮಾಮೂಲಿ ವಾಶ್ ಮಾಡಿದ್ರೆ ಬ್ಲ್ಯಾಕ್ ಅನ್ನೋದು ಹೋಗೇ ಹೋಗುತ್ತೆ. ಬಟ್ ಇನ್ಸ್ಟೆಂಟಾಗಿ ಇದನ್ನು ನೀವು ಟ್ರೈ ಮಾಡಬಹುದು. ಹಾಗೆ ಇನ್ನೊಂದು ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಹೇಗೆ ಹೇರ್ ಡೈಗಳನ್ನ ಯೂಸ್ ಮಾಡ್ತೀರೋ ಆ ರೀತಿ ಯೂಸ್ ಮಾಡೋ ಅಂಥದ್ದು. ಒಂದು ಸ್ಪೂನಷ್ಟು ಪೌಡರನ್ನು ತೊಗೊಂಡಿದ್ದೀನಿ. ಅಂದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಪೌಡರನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಕೊಕೊನಟ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ನೀವು ಹೇಗೆ ಹೇರ್ ಡೈಗಳನ್ನ ಹಚ್ಕೊಳ್ತೀರೋ ಅದೇ ರೀತಿ ನೀವು ಹಚ್ಚಿ ಒಂದು 2 ಅವರ್ಸ್ ಬಿಟ್ಟು, ಅಂದರೆ ಫುಲ್ಲು ಹೇರಲ್ಲೆಲ್ಲ ಡ್ರೈ ಆಗಬೇಕು. ಆ ಥರ ಡ್ರೈ ಆದಮೇಲೆ ನೀವು ಯಾವ ಶಾಂಪು ಇರುತ್ತೋ ಅದರಲ್ಲಿ ನೀವು ಹೇರ್ ವಾಶ್ ಮಾಡ್ಬೋದು. ಬಟ್ ನಾನು ಟ್ರೈ ಮಾಡಿದೆ, ಬಟ್ ನನಗೇನು ಅಂಥ ಡಿಫ್ರೆನ್ಸ್ ಖಂಡಿತ ಕಾಣಿಸ್ಲಿಲ್ಲ ಫ್ರೆಂಡ್ಸ್. ನನಗೆ ಹೇಗಿತ್ತೋ ಕೂದಲು ಹಾಗೆ ಇತ್ತು, ನನಗೇನು ಬ್ಲ್ಯಾಕ್ ಅಂತ ಅನ್ನಿಸ್ಲಿಲ್ಲ. ಬಟ್ ರೆಗ್ಯುಲರ್ ಬೇಸಲ್ಲಿ ಬ್ಲ್ಯಾಕ್ ಆಗ್ಬೋದೇನೋ, ನನಗೆ ಅಷ್ಟು ಕನ್ಫರ್ಮಾಗಿ ಇದು ನನಗೆ ಗೊತ್ತಿಲ್ಲ. ಬಟ್ ನನಗೆ ತಿಳಿದಿರೋವಷ್ಟು ನಾನು ಇಲ್ಲಿ ತಿಳಿಸಿದ್ದೀನಿ. ಬಟ್ ಆಯಿಲ್ ಯೂಸ್ ಮಾಡೋದ್ರಿಂದ ಮಾತ್ರ ನಾವು ರೆಗ್ಯುಲರ್ ಬೇಸಲ್ಲಿ ಬ್ಲ್ಯಾಕ್ ಆಗುತ್ತೆ ಸ್ವಲ್ಪ ಮಟ್ಟಿಗೆ. ಬಟ್ ಇದು ನನಗಷ್ಟು ಅಷ್ಟಿಷ್ಟ ಆಗಲಿಲ್ಲ. ಮತ್ತು ಕೆಲವೊಬ್ರು ಹೇಳ್ತಾರೆ ಕೊಬ್ಬರಿ ಎಣ್ಣೆ ಹಚ್ಚಿರ್ತೀವಲ್ವ ಅವಾಗ ಹೇರ್ ವಾಶ್ ಮಾಡಬೇಡಿ ಅಂತ. ಖಂಡಿತ ಅದು ಸಾಧ್ಯನೇ ಇಲ್ಲ, ಕಂಫರ್ಟಬಲೇ ಇರಲ್ಲ, ಸಖತ್ ಇರಿಟೇಷನ್ ಆಗ್ತಿರುತ್ತೆ. ನಾವು ಶಾಂಪೂ ಅಥವಾ ಯಾವುದಾದ್ರೂ ಸೀಗೆಕಾಯಿ ಏನಾದರೂ ಸರಿ ಹಾಕಿ ಸ್ವಲ್ಪ ವಾಶ್ ಮಾಡಲೇಬೇಕು. ನಾವು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿರೋದ್ರಿಂದ ಸಖತ್ತು ಜಿಡ್ಡು ಜಿಡ್ಡಿ ಅನ್ನಿಸ್ತಿರುತ್ತೆ. ಹಾಗಾಗಿ ನಾವು ಕೂದಲಲ್ಲಿ ಹಾಗೆ ಬಿಟ್ಕೊಳ್ಳೋದಕ್ಕಾಗಲ್ಲ. ಬಟ್ ಇದು result ಕೆಲವೊಬ್ಬರಿಗೆ ಸಿಗ್ಬೋದು, ಕೆಲವೊಬ್ಬರಿಗೆ ಸಿಗ್ದಲೇ ಇರ್ಬೋದು. ಎಲ್ರಿಗೂ ಸಿಗಲ್ಲ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಬಟ್ ನಾವು ರೆಗ್ಯುಲರ್ ಬೇಸಲ್ಲಿ ಯೂಸ್ ಮಾಡ್ತಾ ಹೋದರೆ ಹೇರ್ ಡೈ ಕೆಮಿಕಲ್ಸ್ ಗೊತ್ತು ಎಷ್ಟೊಂದು ಪ್ರಾಬ್ಲಮ್ಸ್ ಆಗುತ್ತೆ. ಬಟ್ ಇದು ನ್ಯಾಚುರಲ್ ಆಗಿರೋದ್ರಿಂದ ನಮಗೆ ಸೈಡ್ ಎಫೆಕ್ಟ್ ಅಂತೂ ಆಗಲ್ಲ, ಖಂಡಿತ ನಾವು ಟ್ರೈ ಮಾಡಬಹುದು. ಸೊ ಬಟ್ ಹೇರ್ ಆಯಿಲ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಇನ್ಸ್ಟೆಂಟಾಗಿ ನೀವು ಇದನ್ನು ಯೂಸ್ ಮಾಡಬಹುದು. ಹಾಗೆ ನೀವೇನಾದರೂ ಕೊಬ್ಬರಿ ಎಣ್ಣೆಯಿಂದ ಹಚ್ಕೊಂಡಿರ್ತೀರ ಅಂತಂದರೆ ಅದೇ ನೀವು ಲೈಟಾಗಿ ಸ್ವಲ್ಪ ಶಾಂಪು ಹಾಕ್ಕೊಂಡು ನೀವು ಬೇಕಿದ್ದರೆ ಹೇರ್ ವಾಶ್ ಮಾಡ್ಕೊಳ್ಬೋದು. ಆವಾಗ ಸ್ವಲ್ಪ ಅದೇ ರೆಗ್ಯುಲರ್ ಬೇಸಲ್ಲಿ ಯೂಸ್ ಮಾಡ್ತಾ ಹೋದರೆ ಬ್ಲ್ಯಾಕ್ ಆಗ್ಬೋದು ಅನಿಸುತ್ತೆ. ಸೊ ಖಂಡಿತ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ಈರುಳ್ಳಿ ಸಿಪ್ಪೆನ ಕೂದಲಿನ ಆರೋಗ್ಯಕ್ಕೆ ಈ ರೀತಿ ಉಪಯೋಗಿಸ್ಕೊಳ್ಳಿ. Thank you.